ಕರಾವಳಿಯಲ್ಲಿ CCB ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಅತಿ ದೊಡ್ಡ ಡ್ರಗ್ಸ್ ಜಾಲವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೋಟಿ ಕೋಟಿ ಮೌಲ್ಯದ MDMA ನೋಡಿ ಅಧಿಕಾರಿಗಳನ್ನೇ ಬೆಚ್ಚಿ ಬಿದ್ದಿದ್ದಾರೆ. ಯಾವ ರೀತಿ ಸೀಸ್ ಮಾಡಲಾಯಿತು, ಎಷ್ಟು ಪ್ರಮಾಣದ ಡ್ರಗ್ಸ್ ಅನ್ನ ಸೀಸ್ ಮಾಡಲಾಗಿದೆ, ಯಾರೆಲ್ಲರ ಬಂಧನ ಆಗಿದೆ, ಇದೆಲ್ಲದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ರಾಜ್ಯದ ಅತಿದೊಡ್ಡ ಡ್ರಗ್ಸ್ ಜಾಲ ಖಾಕಿ ಬಲೆಗೆ. ಕೋಟ್ಯಂತರ ರು ಮೌಲ್ಯದ MDMA ಸೀಸ್. ಅಬ್ಬಬ್ಬ, ಎಲ್ಲಿ ನೋಡಿದ್ರು ಗಾಂಜಾ ಪ್ಯಾಕೆಟ್ಗಳು, ಮತ್ತೊಂದು ಕಡೆ ಗನ್. ಈ ಫೋಟೋ ನೋಡಿ, ಇವರನ್ನ ನೋಡಿದ್ರೇನೆ ಭಯ ಆಗತ್ತೆ. ಇವರು ರಾಜ್ಯದ ಅತ್ಯಂತ ದೊಡ್ಡ ಡ್ರಗ್ಸ್ ರಾಕೆಟ್ನ ಆರೋಪಿಗಳು. ಎಸ್, ಮಂಗಳೂರು ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ರಾಜ್ಯದ ಅತಿದೊಡ್ಡ ಡ್ರಗ್ಸ್ ರಾಕೆಟ್ ಜಾಲವನ್ನ ಭೇದಿಸಿದ್ದಾರೆ. ಬೆಂಗಳೂರಿನಲ್ಲಿ ಡ್ರಗ್ಸ್ ಪೆಡ್ಲರ್ ಬಂಧಿಸಿರುವ CCB ಪೊಲೀಸರು ಬರೋಬ್ಬರಿ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಮೂವತ್ತ ಏಳು ಪಾಯಿಂಟ್ ಐದು ಕೆಜಿ MDMA ಜಪ್ತಿ ಮಾಡಿದ್ದಾರೆ. ಇದು ರಾಜ್ಯದ ಇತಿಹಾಸದಲ್ಲೇ ಅತಿ ದೊಡ್ಡ ಮೊತ್ತದ ಡ್ರಗ್ಸ್ ಸೀಸ್. ಡ್ರಗ್ಸ್ ಮಾಫಿಯಾದ ಕಿಂಗ್ಪಿನ್ಗಳಾದ ಸೌತ್ ಆಫ್ರಿಕಾ ಮೂಲದ ಬಾಬಾ ಫಾಂಟಾ, ಅಬಿಗೈಲ್ ಅಡೋನಿಸ್ ಎಂಬುವರನ್ನ ಬಂಧಿಸಲಾಗಿದೆ. ಟ್ರಾಲಿ ಟ್ರಾವೆಲ್ ಬ್ಯಾಗ್ನಲ್ಲಿ MDMA ಡ್ರಗ್ಸ್ ಇತ್ತು. ನಾಲ್ಕು ಮೊಬೈಲ್, ಪಾಸ್ಪೋರ್ಟ್, ಹದಿನೆಂಟು ಸಾವಿರ ವಶಕ್ಕೆ ಪಡೆಯಲಾಗಿದೆ. ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಕರಾವಳಿಯಲ್ಲಿ CCB ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಅತಿ ದೊಡ್ಡ ಡ್ರಗ್ಸ್ ಜಾಲವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೋಟಿ ಕೋಟಿ ಮೌಲ್ಯದ MDMA ನೋಡಿ ಅಧಿಕಾರಿಗಳನ್ನೇ ಬೆಚ್ಚಿ ಬಿದ್ದಿದ್ದಾರೆ. ಯಾವ ರೀತಿ ಸೀಸ್ ಮಾಡಲಾಯಿತು, ಎಷ್ಟು ಪ್ರಮಾಣದ ಡ್ರಗ್ಸ್ ಅನ್ನ ಸೀಸ್ ಮಾಡಲಾಗಿದೆ, ಯಾರೆಲ್ಲರ ಬಂಧನ ಆಗಿದೆ, ಇದೆಲ್ಲದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ರಾಜ್ಯದ ಅತಿದೊಡ್ಡ ಡ್ರಗ್ಸ್ ಜಾಲ ಖಾಕಿ ಬಲೆಗೆ. ಕೋಟ್ಯಂತರ ರು ಮೌಲ್ಯದ MDMA ಸೀಸ್. ಅಬ್ಬಬ್ಬ, ಎಲ್ಲಿ ನೋಡಿದ್ರು ಗಾಂಜಾ ಪ್ಯಾಕೆಟ್ಗಳು, ಮತ್ತೊಂದು ಕಡೆ ಗನ್. ಈ ಫೋಟೋ ನೋಡಿ, ಇವರನ್ನ ನೋಡಿದ್ರೇನೆ ಭಯ ಆಗತ್ತೆ. ಇವರು ರಾಜ್ಯದ ಅತ್ಯಂತ ದೊಡ್ಡ ಡ್ರಗ್ಸ್ ರಾಕೆಟ್ನ ಆರೋಪಿಗಳು. ಎಸ್, ಮಂಗಳೂರು ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ರಾಜ್ಯದ ಅತಿದೊಡ್ಡ ಡ್ರಗ್ಸ್ ರಾಕೆಟ್ ಜಾಲವನ್ನ ಭೇದಿಸಿದ್ದಾರೆ. ಬೆಂಗಳೂರಿನಲ್ಲಿ ಡ್ರಗ್ಸ್ ಪೆಡ್ಲರ್ ಬಂಧಿಸಿರುವ CCB ಪೊಲೀಸರು ಬರೋಬ್ಬರಿ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಮೂವತ್ತ ಏಳು ಪಾಯಿಂಟ್ ಐದು ಕೆಜಿ MDMA ಜಪ್ತಿ ಮಾಡಿದ್ದಾರೆ. ಇದು ರಾಜ್ಯದ ಇತಿಹಾಸದಲ್ಲೇ ಅತಿ ದೊಡ್ಡ ಮೊತ್ತದ ಡ್ರಗ್ಸ್ ಸೀಸ್.
ಡ್ರಗ್ಸ್ ಮಾಫಿಯಾದ ಕಿಂಗ್ ಪಿನ್ಗಳಾದ ಸೌತ್ ಆಫ್ರಿಕಾ ಮೂಲದ ಬಾಬಾ ಫಾಂಟಾ, ಅಬಿಗೈಲ್ ಅಡೋನಿಸ್ ಎಂಬುವರನ್ನ ಬಂಧಿಸಲಾಗಿದೆ. ಟ್ರಾಲಿ ಟ್ರಾವೆಲ್ ಬ್ಯಾಗ್ನಲ್ಲಿ MDMA ಡ್ರಗ್ಸ್ ಇತ್ತು. ನಾಲ್ಕು ಮೊಬೈಲ್, ಪಾಸ್ಪೋರ್ಟ್, ಹದಿನೆಂಟು ಸಾವಿರ ವಶಕ್ಕೆ ಪಡೆಯಲಾಗಿದೆ. ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಕರಾವಳಿಯಲ್ಲಿ ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಅತಿ ದೊಡ್ಡ ಡ್ರಗ್ಸ್ ಜಾಲವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೋಟಿ ಕೋಟಿ ಮೌಲ್ಯದ MDMA ನೋಡಿ ಅಧಿಕಾರಿಗಳನ್ನೇ ಬೆಚ್ಚಿ ಬಿದ್ದಿದ್ದಾರೆ. ಯಾವ ರೀತಿ ಸೀಸ್ ಮಾಡಲಾಯಿತು, ಎಷ್ಟು ಪ್ರಮಾಣದ ಡ್ರಗ್ಸ್ ಅನ್ನ ಸೀಸ್ ಮಾಡಲಾಗಿದೆ, ಯಾರೆಲ್ಲರ ಬಂಧನ ಆಗಿದೆ, ಇದೆಲ್ಲದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ರಾಜ್ಯದ ಅತಿದೊಡ್ಡ ಡ್ರಗ್ಸ್ ಜಾಲ ಖಾಕಿ ಬಲೆಗೆ. ಕೋಟ್ಯಂತರ ರು ಮೌಲ್ಯದ MDMA ಸೀಸ್. ಅಬ್ಬಬ್ಬ, ಎಲ್ಲಿ ನೋಡಿದ್ರು ಗಾಂಜಾ ಪ್ಯಾಕೆಟ್ಗಳು, ಮತ್ತೊಂದು ಕಡೆ ಗನ್. ಈ ಫೋಟೋ ನೋಡಿ, ಇವರನ್ನ ನೋಡಿದ್ರೇನೆ ಭಯ ಆಗತ್ತೆ. ಇವರು ರಾಜ್ಯದ ಅತ್ಯಂತ ದೊಡ್ಡ ಡ್ರಗ್ಸ್ ರಾಕೆಟ್ನ ಆರೋಪಿಗಳು. ಎಸ್, ಮಂಗಳೂರು ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ರಾಜ್ಯದ ಅತಿದೊಡ್ಡ ಡ್ರಗ್ಸ್ ರಾಕೆಟ್ ಜಾಲವನ್ನ ಭೇದಿಸಿದ್ದಾರೆ. ಬೆಂಗಳೂರಿನಲ್ಲಿ ಡ್ರಗ್ಸ್ ಪೆಡ್ಲರ್ ಬಂಧಿಸಿರುವ CCB ಪೊಲೀಸರು ಬರೋಬ್ಬರಿ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಮೂವತ್ತ ಏಳು ಪಾಯಿಂಟ್ ಐದು ಕೆಜಿ MDMA ಜಪ್ತಿ ಮಾಡಿದ್ದಾರೆ. ಇದು ರಾಜ್ಯದ ಇತಿಹಾಸದಲ್ಲೇ ಅತಿ ದೊಡ್ಡ ಮೊತ್ತದ ಡ್ರಗ್ಸ್ ಸೀಸ್. ಡ್ರಗ್ಸ್ ಮಾಫಿಯಾದ ಕಿಂಗ್ ಪಿನ್ಗಳಾದ ಸೌತ್ ಆಫ್ರಿಕಾ ಮೂಲದ ಬಾಬಾ ಫಾಂಟಾ, ಅಬಿಗೈಲ್ ಅಡೋನಿಸ್ ಎಂಬುವರನ್ನ ಬಂಧಿಸಲಾಗಿದೆ. ಟ್ರಾಲಿ ಟ್ರಾವೆಲ್ ಬ್ಯಾಗ್ನಲ್ಲಿ MDMA ಡ್ರಗ್ಸ್ ಇತ್ತು. ನಾಲ್ಕು ಮೊಬೈಲ್, ಪಾಸ್ಪೋರ್ಟ್, ಹದಿನೆಂಟು ಸಾವಿರ ವಶಕ್ಕೆ ಪಡೆಯಲಾಗಿದೆ. ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಕರಾವಳಿಯಲ್ಲಿ ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಅತಿ ದೊಡ್ಡ ಡ್ರಗ್ಸ್ ಜಾಲವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೋಟಿ ಕೋಟಿ ಮೌಲ್ಯದ MDMA ನೋಡಿ ಅಧಿಕಾರಿಗಳನ್ನೇ ಬೆಚ್ಚಿ ಬಿದ್ದಿದ್ದಾರೆ. ಯಾವ ರೀತಿ ಸೀಸ್ ಮಾಡಲಾಯಿತು, ಎಷ್ಟು ಪ್ರಮಾಣದ ಡ್ರಗ್ಸ್ ಅನ್ನ ಸೀಸ್ ಮಾಡಲಾಗಿದೆ, ಯಾರೆಲ್ಲರ ಬಂಧನ ಆಗಿದೆ, ಇದೆಲ್ಲದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ರಾಜ್ಯದ ಅತಿದೊಡ್ಡ ಡ್ರಗ್ಸ್ ಜಾಲ ಖಾಕಿ ಬಲೆಗೆ. ಕೋಟ್ಯಂತರ ರು ಮೌಲ್ಯದ MDMA ಸೀಸ್. ಅಬ್ಬಬ್ಬ, ಎಲ್ಲಿ ನೋಡಿದ್ರು ಗಾಂಜಾ ಪ್ಯಾಕೆಟ್ಗಳು, ಮತ್ತೊಂದು ಕಡೆ ಗನ್. ಈ ಫೋಟೋ ನೋಡಿ, ಇವರನ್ನ ನೋಡಿದ್ರೇನೆ ಭಯ ಆಗತ್ತೆ. ಇವರು ರಾಜ್ಯದ ಅತ್ಯಂತ ದೊಡ್ಡ ಡ್ರಗ್ಸ್ ರಾಕೆಟ್ನ ಆರೋಪಿಗಳು.
ಎಸ್, ಮಂಗಳೂರು ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ರಾಜ್ಯದ ಅತಿದೊಡ್ಡ ಡ್ರಗ್ಸ್ ರಾಕೆಟ್ ಜಾಲವನ್ನ ಭೇದಿಸಿದ್ದಾರೆ. ಬೆಂಗಳೂರಿನಲ್ಲಿ ಡ್ರಗ್ಸ್ ಪೆಡ್ಲರ್ ಬಂಧಿಸಿರುವ CCB ಪೊಲೀಸರು ಬರೋಬ್ಬರಿ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಮೂವತ್ತ ಏಳು ಪಾಯಿಂಟ್ ಐದು ಕೆಜಿ MDMA ಜಪ್ತಿ ಮಾಡಿದ್ದಾರೆ. ಇದು ರಾಜ್ಯದ ಇತಿಹಾಸದಲ್ಲೇ ಅತಿ ದೊಡ್ಡ ಮೊತ್ತದ ಡ್ರಗ್ಸ್ ಸೀಜ್. ಡ್ರಗ್ಸ್ ಮಾಫಿಯಾದ ಕಿಂಗ್ ಪಿನ್ಗಳಾದ ಸೌತ್ ಆಫ್ರಿಕಾ ಮೂಲದ ಬಾಬಾ ಫಾಂಟಾ, ಅಬಿಗೈಲ್ ಅಡೋನಿಸ್ ಎಂಬುವರನ್ನ ಬಂಧಿಸಲಾಗಿದೆ. ಟ್ರಾಲಿ ಟ್ರಾವೆಲ್ ಬ್ಯಾಗ್ನಲ್ಲಿ MDMA ಡ್ರಗ್ಸ್ ಇತ್ತು. ನಾಲ್ಕು ಮೊಬೈಲ್, ಪಾಸ್ಪೋರ್ಟ್, ಹದಿನೆಂಟು ಸಾವಿರ ವಶಕ್ಕೆ ಪಡೆಯಲಾಗಿದೆ. ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಕರಾವಳಿಯಲ್ಲಿ CCB ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಅತಿ ದೊಡ್ಡ ಡ್ರಗ್ಸ್ ಜಾಲವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೋಟಿ ಕೋಟಿ ಮೌಲ್ಯದ MDMA ನೋಡಿ ಅಧಿಕಾರಿಗಳನ್ನೇ ಬೆಚ್ಚಿ ಬಿದ್ದಿದ್ದಾರೆ. ಯಾವ ರೀತಿ ಸೀಸ್ ಮಾಡಲಾಯಿತು, ಎಷ್ಟು ಪ್ರಮಾಣದ ಡ್ರಗ್ಸ್ ಅನ್ನ ಸೀಸ್ ಮಾಡಲಾಗಿದೆ, ಯಾರೆಲ್ಲರ ಬಂಧನ ಆಗಿದೆ, ಇದೆಲ್ಲದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ರಾಜ್ಯದ ಅತಿದೊಡ್ಡ ಡ್ರಗ್ಸ್ ಜಾಲ ಖಾಕಿ ಬಲೆಗೆ. ಕೋಟ್ಯಂತರ ರು ಮೌಲ್ಯದ MDMA ಸೀಸ್. ಅಬ್ಬಬ್ಬ, ಎಲ್ಲಿ ನೋಡಿದ್ರು ಗಾಂಜಾ ಪ್ಯಾಕೆಟ್ಗಳು, ಮತ್ತೊಂದು ಕಡೆ ಗನ್. ಈ ಫೋಟೋ ನೋಡಿ, ಇವರನ್ನ ನೋಡಿದ್ರೇನೆ ಭಯ ಆಗತ್ತೆ. ಇವರು ರಾಜ್ಯದ ಅತ್ಯಂತ ದೊಡ್ಡ ಡ್ರಗ್ಸ್ ರಾಕೆಟ್ನ ಆರೋಪಿಗಳು. ಎಸ್, ಮಂಗಳೂರು ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ರಾಜ್ಯದ ಅತಿದೊಡ್ಡ ಡ್ರಗ್ಸ್ ರಾಕೆಟ್ ಜಾಲವನ್ನ ಭೇದಿಸಿದ್ದಾರೆ. ಬೆಂಗಳೂರಿನಲ್ಲಿ ಡ್ರಗ್ಸ್ ಪೆಡ್ಲರ್ ಬಂಧಿಸಿರುವ CCB ಪೊಲೀಸರು ಬರೋಬ್ಬರಿ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಮೂವತ್ತ ಏಳು ಪಾಯಿಂಟ್ ಐದು ಕೆಜಿ MDMA ಜಪ್ತಿ ಮಾಡಿದ್ದಾರೆ. ಇದು ರಾಜ್ಯದ ಇತಿಹಾಸದಲ್ಲೇ ಅತಿ ದೊಡ್ಡ ಮೊತ್ತದ ಡ್ರಗ್ಸ್ ಸೀಜ್. ಡ್ರಗ್ಸ್ ಮಾಫಿಯಾದ ಕಿಂಗ್ ಪಿನ್ಗಳಾದ ಸೌತ್ ಆಫ್ರಿಕಾ ಮೂಲದ ಬಾಬಾ ಫಾಂಟಾ, ಅಬಿಗೈಲ್ ಅಡೋನಿಸ್ ಎಂಬುವರನ್ನ ಬಂಧಿಸಲಾಗಿದೆ. ಟ್ರಾಲಿ ಟ್ರಾವೆಲ್ ಬ್ಯಾಗ್ನಲ್ಲಿ MDMA ಡ್ರಗ್ಸ್ ಇತ್ತು. ನಾಲ್ಕು ಮೊಬೈಲ್, ಪಾಸ್ಪೋರ್ಟ್, ಹದಿನೆಂಟು ಸಾವಿರ ವಶಕ್ಕೆ ಪಡೆಯಲಾಗಿದೆ. ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಕರಾವಳಿಯಲ್ಲಿ CCB ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಅತಿ ದೊಡ್ಡ ಡ್ರಗ್ಸ್ ಜಾಲವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೋಟಿ ಕೋಟಿ ಮೌಲ್ಯದ MDMA ನೋಡಿ ಅಧಿಕಾರಿಗಳನ್ನೇ ಬೆಚ್ಚಿ ಬಿದ್ದಿದ್ದಾರೆ. ಯಾವ ರೀತಿ ಸೀಸ್ ಮಾಡಲಾಯಿತು, ಎಷ್ಟು ಪ್ರಮಾಣದ ಡ್ರಗ್ಸ್ ಅನ್ನ ಸೀಸ್ ಮಾಡಲಾಗಿದೆ, ಯಾರೆಲ್ಲರ ಬಂಧನ ಆಗಿದೆ, ಇದೆಲ್ಲದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ರಾಜ್ಯದ ಅತಿದೊಡ್ಡ ಡ್ರಗ್ಸ್ ಜಾಲ ಖಾಕಿ ಬಲೆಗೆ. ಕೋಟ್ಯಂತರ ರು ಮೌಲ್ಯದ MDMA ಸೀಜ್. ಅಬ್ಬಬ್ಬ, ಎಲ್ಲಿ ನೋಡಿದ್ರು ಗಾಂಜಾ ಪ್ಯಾಕೆಟ್ಗಳು, ಮತ್ತೊಂದು ಕಡೆ ಗನ್. ಈ ಫೋಟೋ ನೋಡಿ, ಇವರನ್ನ ನೋಡಿದ್ರೇನೆ ಭಯ ಆಗುತ್ತೆ. ಇವರು ರಾಜ್ಯದ ಅತ್ಯಂತ ದೊಡ್ಡ ಡ್ರಗ್ಸ್ ರಾಕೆಟ್ನ ಆರೋಪಿಗಳು. ಎಸ್, ಮಂಗಳೂರು ಸಿಸಿಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ರಾಜ್ಯದ ಅತಿದೊಡ್ಡ ಡ್ರಗ್ಸ್ ರಾಕೆಟ್ ಜಾಲವನ್ನ ಭೇದಿಸಿದ್ದಾರೆ. ಬೆಂಗಳೂರಿನಲ್ಲಿ ಡ್ರಗ್ಸ್ ಪೆಡ್ಲರ್ ಬಂಧಿಸಿರುವ CCB ಪೊಲೀಸರು ಬರೋಬ್ಬರಿ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಮೂವತ್ತ ಏಳು ಪಾಯಿಂಟ್ ಐದು ಕೆಜಿ MDMA ಜಪ್ತಿ ಮಾಡಿದ್ದಾರೆ. ಇದು ರಾಜ್ಯದ ಇತಿಹಾಸದಲ್ಲೇ ಅತಿ ದೊಡ್ಡ ಮೊತ್ತದ ಡ್ರಗ್ಸ್ ಸೀಸ್. ಡ್ರಗ್ಸ್ ಮಾಫಿಯಾದ ಕಿಂಗ್ ಪಿನ್ಗಳಾದ ಸೌತ್ ಆಫ್ರಿಕಾ ಮೂಲದ ಬಾಬಾ ಫಾಂಟಾ, ಅಬಿಗೈಲ್ ಅಡೋನಿಸ್ ಎಂಬುವರನ್ನ ಬಂಧಿಸಲಾಗಿದೆ. ಟ್ರಾಲಿ ಟ್ರಾವೆಲ್ ಬ್ಯಾಗ್ನಲ್ಲಿ MDMA ಡ್ರಗ್ಸ್ ಇತ್ತು. ನಾಲ್ಕು ಮೊಬೈಲ್, ಪಾಸ್ಪೋರ್ಟ್, ಹದಿನೆಂಟು ಸಾವಿರ ವಶಕ್ಕೆ ಪಡೆಯಲಾಗಿದೆ. ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.